ಫ್ರೆಂಡ್ಸ್, ಜವಾರಿ ಬಾಳೆ ಅಥವಾ ನಾಟಿ ಬಾಳೆ ಸುಮಾರು ಕಡೆ ಕೇಳಿರ್ತೀರ. ಒಂದೊಂದು ಏರಿಯಾದಲ್ಲಿ ಒಂದೊಂದು ಜವಾರಿ ಬಾಳೆಯ ವಿಶೇಷತೆಗಳಿವೆ. ಇದು ನಮ್ಮ ಉತ್ತರ ಕರ್ನಾಟಕ ಭಾಗದ ಹಳೆ ರಾಜಾಪುರಿ ಜವಾರಿ ಬಾಳೆ. ಅಂದರೆ ಒಂದೂರ ಐವತ್ತು ವರ್ಷದಿಂದ ಬೆಳೆದುಕೊಂಡಂಥ ಬೆಳೆದುಕೊಂಡು ಬಂದಂಥ ಬಾಳೆ. ಇದು ರೈತರಿಂದ ರೈತರಿಗೆ ವರ್ಗಾವಣೆಯಾಗಿ ಬೆಳೀತಾ ಬಂದಿದ್ದಾರೆ. ಇದು ನೋಡಿ ನಮ್ಮ ರಾಜಾಪುರಿ ಜವಾರಿ ಬಾಳೆ. ಆ ನೋಡ್ಬೋದು ಯಾವ ರೀತಿ ಇದೆ. ಈಗಿನ ಹೈಬ್ರಿಡ್ ಬಾಳೆಗಳೆಲ್ಲ ಉದ್ದುದ್ದ ಗೊನೆಗಳು ಇರ್ತವೆ. ಆದರೆ ಈ ಜವಾರಿ ಇಷ್ಟೇ ಗೊನೆ ಬಿಡೋದು. ಮತ್ತು ಕಾಯಿ ನೋಡಿ ಯಾವ ಸೈಜ್ ಇದೆ. ಇದ್ರ ವಿಶೇಷತೆ ಏನಂದರೆ ತಿನ್ನಲು ತುಂಬ ರುಚಿಯಾಗಿರ್ತದೆ, ಜೊತೆಗೆ ಪೋಷಕಾಂಶಗಳು ತುಂಬ ಚೆನ್ನಾಗಿರ್ತವೆ. ಹಾಗಾಗಿ ಸುಮಾರು ಜನ ಜವಾರಿ ಬಾಳೆನ ಇಷ್ಟಪಡ್ತಾರೆ. ಈ ಜವಾರಿ ಬಾಳೆಗಳು ಈಗೂ ಕೂಡ ಕೆಲವೊಂದು ಟಿಶ್ಯೂ ಕಲ್ಚರ್ ಲ್ಯಾಬ್ಗಳಲ್ಲಿ ಡೆವಲಪ್ ಮಾಡ್ತಾ ಇದ್ದಾರೆ ಸಸಿಗಳನ್ನು. ಸುಮಾರು ಜನ ಬೆಳೀತಾನೂ ಇದ್ದಾರೆ. ಈ ರೀತಿ ನಮ್ಮ ಭಾಗದ ರಾಜಾಪುರಿ ಜವಾರಿ ಬಾಳೆ ಇದೆ. ಆ ರೈತನ ನಂಬರನ್ನು ಹಾಕಿರ್ತೀನಿ, ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಪಡಿಬೋದು ನೀವು. ನಮಸ್ಕಾರ.